Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 88 ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಕೂಡ ಆಗಾಗ ಅವಳನ್ನು ರೇಗಿಸಿ ಮಗುನ ತನ್ನ ಪಕ್ಕ ಮಲಗಿಸ್ಕೊಳ್ಳೋನು. ಒಮ್ಮೆ ಮಧ್ಯದಲ್ಲಿ ಮಲಗಿದ್ದಂಥ ಮಗು ಚಂದು ಹೊಟ್ಟೆಗೆ ಒದ್ದು ತುಂಬ ನೋವಲ್ಲಿ ಹುಡುಗಿ ಎದ್ದಿದ್ದಕ್ಕೆ ಮಗುನ ತನ್ನ ಪಕ್ಕ ಮಲಗಿಸ್ಕೊಂಡು ಚಂದು ಕಡೆಗೆ ಪಿಲ್ಲೋ ಇಟ್ಟು ಮಲಗೋನು. ಹೀಗೆ ಬರೋಬ್ಬರಿ ಒಂದು ತಿಂಗಳು ಕಳೀತು. ವಿಕಾಸ್ ಅಂತೂ ಆಫೀಸ್ ಅನ್ನೋದೇ ಮರೆತು ಹೆಂಡತಿ ಮಗು ಅಂತ ಹಾಯಾಗಿದ್ದ. ದೇವರಾಜ್ ಅವರು ಒಮ್ಮೆ ಮೀಟಿಂಗ್ ಇದೆ ಬರಬೇಕು ಎಂದರು. ತನಗೆ ಇಷ್ಟ ಇಲ್ಲದೇ ಇದ್ದರೂ ವಿಕಾಸ್ ಓಡಲೇಬೇಕಾಗಿತ್ತು. ಮುಂದೆ ಚಂದು ಕೂಡ ಅಮ್ಮ ಇದ್ದಾರೆ, ನೀವು ಹೋಗಿ ಬನ್ನಿ ಎಂದಳು. ಮಗುನ ಮುದ್ದಾಡಿ ಚಂದು ಹತ್ತಿರ ಬಂದು ಅವಳಿಗೆ ಮುದ್ದು ಮಾಡಿ, ಹೋಗಿ ಬೇಗ ಬರ್ತೀನಿ, ನೀನು ಮತ್ತೆ ಮಗು ಹುಷಾರು ಎಂದು ಕೆಲವು ಕಾಳಜಿ ಮಾತೇಳಿ ಹೊರಡುವ ಹುಡುಗನಿಗೆ ಮನಸ್ಸೆಲ್ಲ ಇಲ್ಲೇ ಇದೆ. ಮೈಸೂರಿಗೆ ರೀಚ್ ಆದ ಹುಡುಗ ತುಂಬ ಮಿಸ್ ಮಾಡ್ಕೊಳ್ತಿದ್ದೇನೆ ಎಂದು ಕಾಲ್ ಮಾಡಿದ ಚಂದುಗೆ. ಚಂದು ಕೂಡ ಏನೂ ಹೊರ್ತಾಗಿರಲಿಲ್ಲ, ಬಟ್ ಬಾಯ್ ಬಿಟ್ಟು ಹೇಳಿಲ್ಲ. ಬದಲಿಗೆ ಸರಿ ಕೆಲಸ ಮುಗಿಸಿ ಬನ್ನಿ ಎಂದಳು. ವಿಕಾಸ ಅಲ್ಲಿಂದ ಒಂದು ವಾರದಲ್ಲಿ 2 ಸಲ ಬೆಂಗಳೂರಿನಲ್ಲಿ ಇದ್ದರೆ ಕೆಲವು ಮುಖ್ಯ ಕೆಲಸ ಎಂದು ಬಂದಾಗ ಮಾತ್ರ ಮೈಸೂರಿಗೆ ಹೋಗ್ತಿದ್ದಿದ್ದು. ಹೀಗೆ ಸುಮಾರು 3 ತಿಂಗಳು ಕಳೀತು. ಈಗ ವಿಕಾಸ್ಗೆ ಆಫೀಸ್ನಲ್ಲಿ ಹೊಸದೊಂದು ಪ್ರಾಜೆಕ್ಟ್ ಶುರುವಾಗಿದ್ದರಿಂದ ಅವನಿಗೆ ಮೊದಲಿನಂತೆ ಬ್ಯಾಂಗ್ಳೂರಿನಲ್ಲಿ ಜಾಸ್ತಿ ಸಮಯ ಕಳೆಯೋಕೆ ಆಗ್ತಿರ್ಲಿಲ್ಲ. ಆಫೀಸ್ ಕೆಲಸನೇ ಸಾಕಾಗಿ ಹೋಗೋದು. ದೇವಕಿಯವರು ಒಮ್ಮೆ ಲಕ್ಷ್ಮಿ ಅವರ ಬಳಿ 3 ತಿಂಗಳಾಯಿತು, ಕಳಿಸಿಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ನಮ್ಮ ಸೊಸೆನ ಎಂದರು. ಅದಕ್ಕೆ ಲಕ್ಷ್ಮಿಯವರು ಇನ್ನೊಂದು 3 ತಿಂಗಳು ಇರಲಿ ಬಿಡಿ ಎಂದರು. ದೇವಕಿಯವರು ಮರು ಮಾತಾಡದೆ ಸುಮ್ಮನಾದರು. ವಿಕಾಸ್ಗೆ ಹೆಂಡತಿ ಮಗು ಬಿಟ್ಟಿರೋಕೆ ಕಷ್ಟನೇ, ಈ ಬಾರಿ ಬಂದಾಗ ಮೈಸೂರಿಗೆ ಬಂದುಬಿಡು ನನ್ನ ಜೊತೆ ಅಂತ ಕೇಳಬೇಕು ಎಂದು ಬ್ಯಾಂಗ್ಳೂರಿಗೆ ಬಂದ. ಒಂದು ವಾರದ ಮೇಲೆ ಬಂದಿದ್ದಂಥ ತನ್ನ ಗಂಡನ ಮುಖ ನೋಡಿದ ಚಂದು ಅವನಿಗೆ ತುಂಬ ಕೆಲಸ ಇದೆ ಎಂದು ತಿಳಿದು ಮಗು ಜೊತೆಗೆ ಸಮಯ ಕಳೆಯೋಕೆ ಬಿಡುತ್ತಿದ್ದಳು. ವಿಕಾಸ್ ಮಗುನ ಮಲಗಿಸಿ ಚಂದು ಮಡಿಲಲ್ಲಿ ತನ್ನ ತಲೆ ಇಟ್ಟು, ಚಂದು ಸ್ವಲ್ಪ ತಲೆಗೆ ಮಸಾಜ್ ಮಾಡ್ತೀಯಾ ಎಂದ. ಚಂದು ಸರಿ ಎಂದು ಎಣ್ಣೆ ಹಾಕಿ ತಲೆಗೆ ಮಸಾಜ್ ಮಾಡಿ, ಯಾಕೆ ತುಂಬ ಸ್ಟ್ರೆಸ್ ಇದೆಯಾ ಕೆಲಸ ಎಂದಳು. ವಿಕಾಸ್ ಹ್ಞೂ ಕಣೋ, ಹೊಸ ಪ್ರಾಜೆಕ್ಟ್ ಸಿಕ್ಕಿದೆ, ಅದರ ಇನ್ಚಾರ್ಜ್ ನಾನೇ ತಗೊಂಡಿದ್ದೀನಿ ಎಂದು ಚಂದು ಎಂದು ಪೀಠಿಗೆ ಇಟ್ಟ. ಚಂದು ಅವನು ರಾಗವಿಳೆದು ಕರೆದಾಗಲೇ ಏನೋ ಕೇಳಬೇಕು ಅಂತ ಪೀಠಿಗೆ ಹಾಕ್ತಿದ್ದಾರೆ ಎಂದು ತಿಳಿದು, ಏನು ಕೇಳಿ ಎಂದಳು.
ಅವನ ತಲೆಗೆ ಮಸಾಜ್ ಮಾಡುತ್ತಾ ಡೈರೆಕ್ಟಾಗಿ, ವಿಕಾಸ, ಅದು ನೀನು ಮೈಸೂರಿಗೆ ಬಂದುಬಿಡು, ನನಗೂ ಅಲ್ಲಿ ಬೇಜಾರಾಗುತ್ತೆ, ಇಲ್ಲಿಗೆ ಆವಾಗವಾಗ ಬರೋಕ್ಕಾಗಲ್ಲ ಎಂದು ಚಂದು ಮುಖ ನೋಡುತ್ತಾ ಕೇಳ್ದ. ಚಂದು ಏನೋ ಯೋಚಿಸಿ, ಹಾಗಲ್ಲ ರೀ, ಅದು ನಮ್ಮಮ್ಮ ಇನ್ನೂ 3 ತಿಂಗಳು ಬಿಟ್ಟು ಹೋಗು ಅಂದರು, ನೀವು ವಾರಕ್ಕೆ ಒಂದ್ಸಲ ಬಂದರೆ ಸಾಕು, ವಿಡಿಯೋ ಕಾಲ್ ಮಾಡಿ ನೋಡ್ತೀರಲ್ಲ ಇನ್ನೇನು ಎಂದು ವಿಕಾಸ್ ತಲೆಗೆ ಮಸಾಜ್ ಮಾಡುತ್ತಾ ಹೇಳಿದ್ಲು. ವಿಕಾಸ್, ಹಾಗಲ್ಲ ಕಣೋ, ವಿಡಿಯೋ ಕಾಲ್ನಲ್ಲಿ ನೋಡಿದ್ರೆ ಹೀಗೆ ನಿನ್ನ ಜೊತೆ ಇದ್ದಂತೆ ಆಗುತ್ತಾ ಹೇಳು, ನೀನೇ ಅಮ್ಮನಿಗೆ ಹೇಳು, ಇವಾಗ ಹೋಗುವಾಗ ನಿನ್ನೂ ಜೊತೆಗೆ ಕರ್ಕೊಂಡು ಹೋಗ್ತೀನಿ ಎಂದ. ಚಂದು, ಕೇಳ್ತೀನಿ ನೋಡೋಣ ಎಂದಳು. ವಿಕಾಸ ಮಗು ಜೊತೆಗೆ ನಿದ್ರೆಗೆ ಜಾರಿದ. ಚಂದು ಅವರ ಅಮ್ಮನ ಬಳಿ ವಿಕಾಸ್ ಹೇಳಿದ ವಿಷಯದ ಬಗ್ಗೆ ಕೇಳಿದ್ದಕ್ಕೆ, ಇನ್ನೂ ಸ್ವಲ್ಪ ದಿನ ಇದ್ದು ಹೋಗೊಮ್ಮು, ನಿಜ ಹೇಳಬೇಕಂದ್ರೆ ಒಂದು ವರ್ಷ ನಾವೇ ಬಾಣಂತನ ಮಾಡಬೇಕು, ಅಪ್ಪ ಇದ್ದಿದ್ರೆ ಅವರು ಕೂಡ ಈಗ ಕಳಿಸ್ತಿರ್ಲಿಲ್ಲ ಎಂದರು. ಚಂದು ಅವರಮ್ಮನಿಗೆ ಬೇಜಾರು ಮಾಡದೆ, ಸರಿ ಬಿಡಮ್ಮ, ಇನ್ನೊಂದು 3 ತಿಂಗಳು ಇರ್ತೀನಿ ಎಂದು ಸಮಾಧಾನ ಮಾಡಿ ಬಂದ್ಲು. ಈತ ಸಂಜೆ ಸಮಯ ವಿಕಾಸ್ ಎದ್ದಾಗ ಕಾಫಿ ತಂದುಕೊಟ್ಲು. ವಿಕಾಸ್ ಕಾಫಿ ಕುಡಿಯುತ್ತಾ ಅವಳನ್ನು ತಬ್ಬಿ, ಮಾತಾಡಿದ್ಯಾ ಅಮ್ಮನ ಹತ್ರ ಎಂದ. ಚಂದು ಹ್ಞೂ ಎಂದಳು. ವಿಕಾಸ್ ಒಮ್ಮೆಲೆ ಖುಷಿಗೆ ನಿಜವಾಗ್ಲೂ ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟು, ಸರಿ ನಾಳೆನೇ ಹೊರಡೋಣ ಎಂದ. ಚಂದು ಅವನ ಕೊರಳನ್ನು ಬಳಸಿ, ಇಲ್ಲ ರೀ, ಅಮ್ಮ ಇನ್ನೂ 3 ತಿಂಗಳು ಇದ್ದು ಹೋಗು ಅಂತಿದ್ದಾರೆ ಎಂದಳು. ವಿಕಾಸ್ ಮುಖನ ಸಪ್ಪೆ ಮಾಡಿ, ಅಲ್ಲೋ ಕಣೋ, ನಾನು ಅಲ್ಲಿಂದ ಇಲ್ಲಿಗೆ ಬರೋಕೆ ಕಷ್ಟ ಅಲ್ವಾ, ನೀನು ಇಲ್ಲಿಗೆ ಬರಬೇಕು ಅಂದಿದ್ದಕ್ಕೆ ಅಲ್ವಾ ನಾನು ಕಳಿಸಿದ್ದು, ಇವಾಗ ಇನ್ನೂ ಇಲ್ಲೇ ಇರ್ತೀನಿ ಅಂದರೆ ಹೇಗೆ ಎಂದ ಬೇಸರದ ಮುಖ ಮಾಡಿ. ಚಂದು, ಹಾಗಲ್ಲ ರೀ, ಮಗು ಇನ್ನೂ ಚಿಕ್ಕದು ಅಲ್ವಾ, ಅಲ್ಲಿ ನಿಮಗೂ ತೊಂದರೆ ಅದಕ್ಕೆ ಎಂದಳು. ವಿಕಾಸ್ ಹುಬ್ಬು ಬೆಸೆದು, ಯಾವ ತೊಂದರೆ ಚಂದು, ನಿನ್ನ ಮಾಮ್ ನೋಡ್ಕೋತಾರೆ, ಇಲ್ಲಿ ಹೇಗಿರ್ತೀಯೋ ಹಾಗೆ ಅಲ್ಲೂ ಇರು ಅಷ್ಟೇ ಎಂದ. ಚಂದು ಅವರಮ್ಮನಿಗೆ ಬೇಜಾರು ಮಾಡುವ ಮನಸ್ಸಿಲ್ಲದೆ ವಿಕಾಸ್ ಎದೆಗೆ ಒರಗಿ, ಅದು ರೀ ಪ್ಲೀಸ್, ಇನ್ನೂ 3 ತಿಂಗಳು ಅಷ್ಟೇ, ಅರ್ಥ ಮಾಡ್ಕೊಳ್ಳಿ ಎಂದು ಪೂಸಿ ಹೊಡೆಯೋಕ್ಕೆ ಶುರು ಮಾಡಿದ್ದು ನೋಡಿ ವಿಕಾಸ್ಗೆ ಕೋಪ ಬಂತು. ವಿಕಾಸ್ ಚಂದುಗಲ್ಲ ಹಿಡಿದು, ನಿನಗೆ ನಾನು ಹೇಳಿದ್ದು ಅರ್ಥ ಆಗ್ತಿಲ್ಲ ಅಲ್ವಾ ಕುಳಿ, ನನಗೆ ಸುಸ್ತಾಗಿ ಬಂದಾಗ ನನ್ನ ಮಗು ಮುಖ ನೋಡಬೇಕು, ಹೆಂಡತಿ ಜೊತೆ ಸ್ವಲ್ಪ ಸಮಯ ಕಳಿಬೇಕು ಅನ್ಸಲ್ವಾ? ನೀನು ಇಲ್ಲಿಗೆ ಬಂದರೆ ಒಬ್ಬ ಗಂಡ ಇದ್ದಾನೆ ಅನ್ನೋದು ಮರ್ತೋಗ್ತೀಯ ಅಲ್ವಾ? ನಾನು ನಿನ್ನ ಮೇಲೆ ಇಟ್ಟಿರೋ ಪ್ರೀತಿ ನಿನಗೆ ಕಾಣೋದೇ ಇಲ್ಲ, ನನ್ನ ಮೇಲೆ ಯಾವ ಪ್ರೀತಿನೂ ಇಲ್ಲ ನಿನಗೆ ಎಂದು ಅವಳನ್ನು ಬಿಟ್ಟು ಸುಮ್ಮನೆ ಹೋಗ್ತಾನೆ. ಚಂದು, ಈ ವಜ್ರಮುನಿಗೆ ಮೂಗಿನ ತುದಿನಲ್ಲೇ ಇರುತ್ತೆ ಕೋಪ, ಎಷ್ಟು ದಿನ ನೋಡೋಣ ಎಂದು ತಾನು ಸುಮ್ಮನಾದ್ಲು. ವಿಕಾಸ್ ಅವಳ ಜೊತೆ ಸಮಯ ಕಳೆಯಲು ಬಂದಿದ್ದು ನಿಜವಾಗಿದ್ರೂ ಈಗ ಅವಳ ಮಾತಿಗೆ ಒಪ್ಕೊಂಡ್ರೆ ಅವಳು ಇನ್ನೂ 3 ತಿಂಗಳು ಇಲ್ಲೇ ಇರ್ತಾಳೆ ಅಂತ ಅವಳ ಜೊತೆ ಮಾತಾಡದೆ ತನಗೂ ಬೇಜಾರಾಗಿದೆ ಎಂದು ಸುಮ್ಮನಾದ. ಬೆಳಿಗ್ಗೆ ಎದ್ದವನು ಮಗುನ ಮುದ್ದಾಡಿ ಚಂದು ಕಡೆ ನೋಡದೆ ಹುಷಾರು ಎಂದು ಕನ್ನಡಿಯಲ್ಲಿ ಹೆಂಡತಿ ರಿಯಾಕ್ಟ್ ಹೇಗಿದೆ ಎಂದು ಕದ್ದು ನೋಡಿ, ಶಿವಳಿಗೆ ಯಾವ ಫೀಲಿಂಗ್ ಕೂಡ ಇಲ್ಲ, ಕಲಿತು ಬಿಟ್ಲು ಎಲ್ಲ ಹುಡುಗಿರ್ತಾರ, ನಮ್ಮ ವೀಕ್ನೆಸ್ಸ ಹಿಡಿದು ಆಡಿಸೋಕೆ ಎಂದು ಗೊಣಕೊಂಡೆ. ಬಾರೆ ಕುಳ್ಳಿ, ಈ ಸಲ ಈ ವಿಕಾಸ್ ಕಾಂಪ್ರಮೈಸ್ ಆಗಲ್ಲ ಅಂತ ಮನದಲ್ಲೇ ನೋಡಿದು ಬಾಯ್ ಎಂದಷ್ಟೇ ಹೇಳಿ ಹೋಗ್ತಾನೆ. ಚಂದು ನಾಳೆಗೆ ಮತ್ತೆ ಕಾಲ್ ಮಾಡ್ತೀರಾ ಬಿಡಿ ಎಂದು ತಾನು ಹೆಚ್ಚಾಗಿ ಮಾತಾಡದೆ ಅವಳು ಕೂಡ ಸುಮ್ಮನಾದ್ಲು. ಅವತ್ತು ಚಂದು ಬಂದಿಲ್ಲ ಎನ್ನುವ ಕೋಪನ ಇಡೀ ಪೂರ್ತಿ ಆಫೀಸ್ ಸ್ಟಾಫ್ಗಳ ಮೇಲೆ ತೋರಿಸಿದ್ದ. ದೇವರಾಜ್ ಅವರು ಮಗನ ಕೋಪನ ನೋಡಿ ಮತ್ತೇನು ಮಾಡ್ಕೊಂಡು ಬಂದ್ನೋ ಅಂತ ಸುಮ್ಮನಾದ್ರು. ವಿಕಾಸ್ ಚಂದು ಜೊತೆ ಮಾತಾಡದೆ ಇದ್ರೂ ಕಳ್ಳ ಚೇತನ್ಗೆ ಕಾಲ್ ಮಾಡಿ ಮಗು ತೋರಿಸು ಅಂತ ವಿಡಿಯೋ ಕಾಲ್ ಮಾಡಿ ವಿಡಿಯೋ ಕಾಲ್ ಮುಖಾಂತರ ಹೆಂಡತಿ ಮಗು ಇಬ್ಬರನ್ನು ನೋಡಿ ಕಣ್ ತುಂಬಿಕೊಳ್ಳೋನು. ಚಂದು ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಿರ್ಲಿಲ್ಲ, ಮೆಸೇಜ್ಗೆ ರಿಪ್ಲೈ ಮಾಡ್ತಿರ್ಲಿಲ್ಲ. ಈ ಬಾರಿ ಚಂದು ನಿರೀಕ್ಷೆ ಸುಳ್ಳಾಗಿತ್ತು. ವಿಕಾಸ್ 2 ದಿನಕ್ಕೆ ಕಾಲ್ ಮಾಡ್ತಾನೆ, ಅವನ ಕೋಪ ಹೆಚ್ಚೆಂದರೆ 3 ದಿನ ಎಂದು ತಿಳಿದಿದ್ದವಳಿಗೆ ಒಂದು ವಾರ ಕಳೆದರೂ ಅವನು ಮಾತ್ರ ಯಾವ ಫೋನ್ ಮೆಸೇಜ್ ಮಾಡದೇ ಇದ್ದ. ವಿಕಾಸ್ ಕೂಡ ಈ ಸಲ ಸುಮ್ಮನಾದರೆ ಆಮೇಲೆ ಇವಾಗ 3 ತಿಂಗಳು ಮತ್ತೆ 1 ವರ್ಷ ಅಂತ ಅಲ್ಲೇ ಇರ್ತಾಳೆ, ಅವಳಿಗೇನು ಗೊತ್ತು ಇಲ್ಲಿ ನಾವು ಒಂಟಿಯಾಗಿರೋದು ಎಷ್ಟು ಕಷ್ಟ ಅಂತ ಎಂದು ಅವನು ಕೂಡ ಸ್ಟ್ರಿಕ್ಟ್ ಆಗಿದ್ದ. ಚಂದು ಕೂಡ ಅವನಿಗೆ ಕಾಲ್ ಮಾಡಲಿಲ್ಲ. ಮಗು ಜೊತೆ ಮಾತಾಡೋಕ್ಕೆ ಚೇತನ್ಗೆ ಕಾಲ್ ಮಾಡಿದಾಗ ಮಗು ಬಿಟ್ಟು ತಾನು ಎದ್ದೋಗ್ತಿದ್ಲು. ಅವನಿಗೆ ತನ್ನ ಮುಖನೂ ತೋರಿಸ್ದೆ. ಹೀಗೆ ಸುಮಾರು ಒಂದು ವಾರ ವಿಕಾಸ್ ತುಂಬ ಸರ್ಕಸ್ ಮಾಡ್ದ ಚಂದು ನೋಡೋಕ್ಕೆ. ಬಟ್ ಹುಡುಗಿ ಕೂಡ ಕೋಪಿಷ್ಟನೇ, ನಾನೇನು ಕಮ್ಮಿ ಅಂತ ಅವಳು ಕೂಡ ತನ್ನ ಮುಖನ ತೋರಿಸ್ದೆ ಮಾತು ಕೂಡ ಆಡ್ತಿರ್ಲಿಲ್ಲ. ವಿಕಾಸ್ಗೆ ಇನ್ನೂ ಕೋಪ ತರಿಸಿತ್ತು ಈ ನಡೆಯಿಂದ. ಕೋಪದಲ್ಲೇ 3 ತಿಂಗಳು ಅಲ್ಲೇ ಇದ್ಲು, ಇನ್ನೂ ಅಲ್ಲೇ ಇರ್ತೀನಿ ಅಂತಾಳೆ. ಎಷ್ಟು ಪ್ರೀತಿ ತೋರಿಸಿದ್ರು ಇವಳಿಗೆ ಅವರಮ್ಮನೇ ಇಷ್ಟ, ನಾವು ಅಂದರೆ ಅವಳಿಗೆ ಸ್ವಲ್ಪನೂ ಪ್ರೀತಿ ಇಲ್ಲ ಎಂದು ಕೋಪದಲ್ಲೇ ಅವಳು ಈಗಲಾದರೂ ಅರ್ಥ ಮಾಡ್ಕೊಳ್ಳಿ ಅಂತ ಅಲ್ವಾ ಕಾಲು ಮೆಸೇಜ್ ಮಾಡುವುದಕ್ಕೆ ರಿಪ್ಲೈ ಮಾಡಲಿಲ್ಲ ಎಂದುಕೊಂಡರೆ ಇಲ್ಲಿ ಚಂದು ಇವ್ರಿಗೆ ಎಷ್ಟು ಕೋಪ ಇದೆ ಹೇಳಿದೆ ಅಲ್ವಾ, ಆದರೂ ಎಷ್ಟು ಸಲ ಕಾಲ್ ಮಾಡಿದ್ರೂ ಪಿಕ್ ಮಾಡಲ್ಲ, ಮಗು ನೋಡೋಕೆ ಮಾತ್ರ ಅಣ್ಣನ ಫೋನಲ್ಲಿ ಮಾತಾಡ್ತಾರೆ ಎಂದು ಕೋಪದಲ್ಲೇ ಫೋನ್ ತೆಗೆದು ಎಸೆದಿದ್ಲು. ಸುಮಾರು 2 ವಾರ ಮುನಿಸಲೇ ಕಳೆದ ಜೋಡಿ ಅವನು ಕಾಲ್ ಮಾಡದಿದ್ದುದು ನೋಡಿ ಚಂದು ತಾನೇ ಸೋತು ಅವರಮ್ಮನ ಹತ್ರ, ಅಮ್ಮ ನಾನು ಊರಿಗೆ ಹೋಗ್ತೀನಿ, ಅವರಿಗೂ ಪಾಪ ತುಂಬ ಕೆಲಸ, ದೇವಕಿ ಅಮ್ಮ ಎಲ್ಲ ನೋಡ್ಕೊಳ್ತಾರೆ, ಪ್ಲೀಸ್ ಅಮ್ಮ ಎಂದು ಅವರಮ್ಮನನ್ನು ಒಪ್ಪಿಸಿ ಚೇತನ್ಗೆ ಹೇಳಿದರು. ಚೇತನ್, ನಾನು ಬರೋಕ್ಕಾಗಲ್ಲ ಅಮ್ಮು, ಪ್ಲೀಸ್, ಆಫೀಸ್ನಲ್ಲಿ ತುಂಬ ಕೆಲಸ ಇದೆ, ಇನ್ನೆರಡು ದಿನ ಬಿಟ್ಟು ಹೋಗೋಣ ಎಂದ.
ಆದರೆ ಚಂದು, ಅಣ್ಣ ಪರವಾಗಿಲ್ಲ, ಅಮ್ಮನ ಜೊತೆ ಕ್ಯಾಬ್ ಮಾಡಿ ಕಳಿಸು ಅಷ್ಟೇ ಸಾಕು ಎಂದಳು. ಚೇತನ್, ಅಲ್ಲ ಅಮ್ಮು, ನೀನು ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತಿದ್ಯಾ ಎಂದ. ಚಂದು, ಅಣ್ಣ ಅವರು ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಅವರು ಮಗು ನೋಡೋಕ್ಕೆ ಬರೋಕ್ಕಾಗ್ತಿಲ್ಲ ಅಂತ ಬೇಜಾರಾಗಿದ್ದಾರೆ ಎಂದಳು. ಲಕ್ಷ್ಮಿಯವರು, ಹೋಗಲಿ ಕಳಿಸು, ನಾನು ಹೋಗ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ ಎಂದು ಹೇಳಿದ್ದಕ್ಕೆ ಚೇತನ್ ಸರಿ ಎಂದು ಕ್ಯಾಬ್ ಬುಕ್ ಮಾಡಿ ಕಳಿಸ್ಕೊಟ್ಟು. ವಿಕಾಸ್ಗೆ ಚಂದು, ಅಮ್ಮ, ಪಾಪು ಎಲ್ಲರೂ ಕ್ಯಾಬ್ನಲ್ಲಿ ಬರ್ತಿದ್ದಾರೆ ಎಂದು ಅವನಿಗೆ ಆ ಕ್ಯಾಬ್ ನಂಬರ್ ಕೂಡ ಕಳಿಸಿದ. ವಿಕಾಸ್ ನಗುತ್ತಾ ಖುಷಿಯಲ್ಲೇ, ಅಂತೂ ಅವಳೇ ಕೋಪನ ಬಿಟ್ಟು ಬರ್ತಿದ್ದಾಳೆ ಕೊಳ್ಳಿ ಎಂದು ನಗುತ್ತಾ, ಭಾರಿ ಚೋಟ್ ಮೆಣಸಿನ್ಕಾಯಿ, ನೀನಿಲ್ಲದೆ ಮನೆ ಪೂರ್ತಿ ಬೋರ್ ಆಗ್ತಿತ್ತು, ನಿನ್ನ ಜೊತೆ ಮಾತಾಡದೆ ಒಂದು ರೀತಿ ಮೂಡ್ ಡಿಸ್ಟರ್ಬ್ ಆಗಿದೆ ಎಂದು ತನ್ನ PAನ ಕರೆದು, ನಾಳೆ ನಾನು ಆಫೀಸ್ಗೆ ಬರಲ್ಲ, ಏನೇ ಇದ್ದರೂ ನೀನೇ ಹ್ಯಾಂಡಲ್ ಮಾಡು, ಏನಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಕಾಲ್ ಮಾಡು ಎಂದು ನೀನು ಹೋಗು ಎಂದು ಕಳಿಸ್ದ. ತಾನು ಕೂತಿದ್ದ ಚೇರ್ನ ಒಮ್ಮೆ ಪೂರ್ತಿ ಒಂದು ರೌಂಡ್ ಸುತ್ತಿಸಿ, ಪಾಪು ಕುಳ್ಳಿ ಇಬ್ಬರ ಜೊತೆ ಹಾಯಾಗಿ ಕಳಿಬೇಕು ನಾಳೆ ಎಂದು ತನ್ನ ಫೋನ್ನಲ್ಲಿದ್ದ ಇಬ್ಬರ ಫೋಟೋ ನೋಡಿ ಫೋನ್ ಡಿಸ್ಪ್ಲೇಗೆ ಮುತ್ತಿಟ್ಟು ಏನಾದರೂ ತಗೊಂಡು ಹೋಗಬೇಕು ಎಂದು ಆಫೀಸಿಂದ ಹೊರಟ. ಮಗುಗಾಗಿ ಬಟ್ಟೆ ಗೊಂಬೆ ತಗೊಂಡು, ಹೆಂಡತಿಗಾಗಿ ಸೀರೆ ತಗೊಂಡು ಬರುವಾಗ ಅಲ್ಲೇ ಹೂವಿನ ಅಂಗಡಿ ನೋಡಿ ಮಲ್ಲಿಗೆ ಹೂ ತಗೊಂಡು ಹೋಗ್ತಾನೆ. ಮನೆ ಕಡೆ ಹೊರಟವನಿಗೆ ಟ್ರಾಫಿಕ್ ಸಿಗ್ನಲ್ ಬಿತ್ತು. ಅಲ್ಲಿ ಸುಮ್ಮನೆ ಫೋನ್ ತೆಗೆದು ನ್ಯೂಸ್ ನೋಟಿಫಿಕೇಷನ್ನಲ್ಲಿ ಬ್ಯಾಂಗ್ಳೂರಿಂದ ಮೈಸೂರಿಗೆ ಬರ್ತಿದ್ದ ಕ್ಯಾಬ್ ಲಾರಿಗೆ ಸಿಕ್ಕಿ ನಾಲ್ವರು ಮರಣವನ್ನಪ್ಪಿದ್ದಾರೆ ಎಂದು ಬಂದಿದ್ದು ನೋಡಿ ಸುಮ್ಮನೆ ಅದನ್ನು ನೋಡಿದ್ರೆ ಶಾಕ್ನಲ್ಲಿ ಕೂತ. ಅದರಲ್ಲಿ ಕಾಣುತ್ತಿದ್ದ ಕ್ಯಾಬ್ ನಂಬರ್ ಮತ್ತು ಚೇತನ್ ಕಳಿಸಿದ್ದು ಒಂದೇ ಇತ್ತು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.